ಸಿಂಪಲ್ ಆದ ಒಂದು ರೆಸಿಪಿ ಬೀಟ್ರೋಟ್ ಪಲ್ಯ. ಬೀಟ್ರೋಟ್ ಪಲ್ಯ ಸಾಮಾನ್ಯವಾಗಿ ಎಲ್ಲರೂ ಕಟ್ ಮಾಡಿ ಮಾಡ್ತಾರೆ. ಇವತ್ತು ನಾನೊಂದು ಸಿಂಪಲಾಗಿ ಒಂದು ಹೇಗೆ ಮಾಡೋದು, ತುಂಬ ಸ್ಟ್ರೆಸ್ ಏನಿಲ್ಲ ಅದಕ್ಕೆ. ಎಲ್ಲರೂ ಕಟ್ ಮಾಡಿ ಮಾಡ್ತಾರೆ, ನಾನು ಮಿಕ್ಸಿಗೆ ಹಾಕಿಬಿಟ್ಟು ಒಂದು ಮಾಡ್ತೇನೆ, ನೋಡಿ ಹೇಗಿರ್ತದೆ ಅಂತ ಹೇಳಿ. ನೋಡಿ, ಇಷ್ಟು ಇಷ್ಟು ತರಿ ತರಿ ಆದರೆ ಸಾಕು, ಇದಕ್ಕಿಂತ ಸಣ್ಣ ಬೇಡ, ಸಣ್ಣ ಆದರೆ ಚೆನ್ನಾಗಾಗೋದಿಲ್ಲ. ಇಷ್ಟೇ ತರಿ ತರಿ ಆಗಬೇಕು.
ಹ್ಮ್ ಹ್ಮ್.
ಈಗ ನೋಡಿ, ಒಲೆ ಮೇಲೆ ಒಂದು ಸಣ್ಣ ಬಾಣಲೆ ತಗೊಂಡಿದ್ದೇನೆ. ಬಾಣಲೆ ತಗೊಂಡು ಅದಕ್ಕೆ ಇಲ್ಲಿ ಮೆಣಸು ಹಾಕ್ಕೊಳ್ತೇನೆ. ಮೆಣಸು ಹಾಕ್ಕೊಂಡ್ಮೇಲೆ ಅದಕ್ಕೊಂದು ನೀರುಳ್ಳಿ ಕಟ್ ಮಾಡಿ ಹಾಕ್ಕೊಳ್ತೇನೆ. ನೀರುಳ್ಳಿ, ಆಮೇಲೊಂದು ಟೊಮೆಟೊ ಆದಮೇಲೆ ಅದಕ್ಕೆ ಕರಿಬೇವು ಸೊಪ್ಪು, ಜೀರಿಗೆ, ಸಾಸಿವೆ ಈ ಮೂರನ್ನು ನಾನಿಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ. ಅದನ್ನು ಕೂಡ ಹಾಕ್ತೇನೆ. ಒಬ್ಬರು ಕೆಲವರೆಲ್ಲ ಒಂದೊಂದನ್ನೇ ಹಾಕ್ತಾರೆ, ನಾನು ಹಾಗೆ ಹಾಕ್ತಾಯಿಲ್ಲ, ಪರವಾಗಿಲ್ಲ. ಒಗ್ಗರಣೆ ಒಂದು ಒಗ್ಗರಣೆ ಹಾಕಿ ಹೀಗೆ ಹಾಕಿ ಅದನ್ನೊಂದು ಸಣ್ಣಗೆ ಉರಿಯಲ್ಲಿ ಒಂದು ಫ್ರೈ ಮಾಡ್ಕೊಳ್ಳಿ. ತುಂಬ ಹೈ ಫ್ಲೇಮಲ್ಲಿ ಮಾಡಬೇಡಿ, ಸಣ್ಣ ಒಂದು ಫ್ಲೇಮಲ್ಲಿ ಒಂದು ಸಿಂಪಲ್ ಆದದ್ದೊಂದು. ಈ ಕೆಂಪಕ್ಕಿ ಗಂಜಿ, ಮಂಗಳೂರು ಕಡೆಯಲ್ಲೆಲ್ಲ ಕೆಂಪಕ್ಕಿ ಗಂಜಿ ಮಾಡ್ತಾರೆ, ಭಾರಿ ಒಳ್ಳೆಯದು ಆರೋಗ್ಯಕ್ಕೆ. ಒಳ್ಳೆಯದಂದರೆ ಅದು ಎಂಥ ಆರೋಗ್ಯ ಅನಾರೋಗ್ಯ ಇದ್ದರೂ ಕೂಡ ಅದನ್ನು ನಾವು ಇಲ್ಲಿ ಉಪಯೋಗಿಸ್ಬೋದು, ಅಷ್ಟು ಚೆನ್ನಾಗಿರ್ತದೆ.
ಸಾಕು.
ನೋಡಿ, ಇಲ್ಲಿ ಇದನ್ನು ಒಂದು ಬ್ರೌನ್ ಆಗುವಾಗೆ ಹುರ್ಕೊಳ್ಬೇಕು, ಚೆನ್ನಾಗಿ ಒಂದು ಬ್ರೌನ್ ಆಗಬೇಕು. ಬ್ರೌನ್ ಆದ ನಂತರ ಈರುಳ್ಳಿ ಎಲ್ಲ ಇಲ್ಲಿ ಎಲ್ಲ ಬ್ರೌನ್ ಆದಮೇಲೆ ಇದಕ್ಕೆ ನಾನು ಮಿಕ್ಸಿಗೆ ಹಾಕಿಟ್ಟುಕೊಂಡಂಥ ಇಲ್ಲಿ ಇದನ್ನು ಹಾಕ್ತೇನೆ. ಏನು, ಬೀಟ್ರೋಟ್. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ ಯಾವುದಕ್ಕೂ. ಇದನ್ನು ಫುಲ್ಲು ಹಾಕ್ಕೊಳ್ತೇನೆ, ಬೇಗ ಬೇಯ್ತದೆ. ಇಲ್ಲರೆ ಬೀಟ್ರೋಟ್ ಪಲ್ಯ ಹೆಚ್ಚಾಗಿ ಬೇಗ ಬೇಯುವುದಿಲ್ಲ, ತುಂಬ ಟೈಮ್ ತಗೊಳ್ತದೆ. ಅದಕ್ಕೋಸ್ಕರ ಇಲ್ಲಿ ನಾನು ಇದನ್ನು ತಗೊಂಡಿದ್ದೆ. ನೋಡಿ, ಚೆನ್ನಾಗಿ ಒಂದು ರೌಂಡು ಮಿಕ್ಸ್ ಮಾಡಿ, ಚೆನ್ನಾಗಿ ಒಂದು ರೌಂಡು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಮಿಕ್ಸ್ ಆಯಿತು. ಮಿಕ್ಸ್ ಆದ ಕೂಡಲೇ ಇದಕ್ಕೊಂದು ಎಷ್ಟು ಬೇಕಷ್ಟು ಬೇಯಬೇಕು, ಬೇಯಲಿಕ್ಕೆ ನೀರು ಹಾಕಬೇಕು. ನೋಡಿ, ಹೀಗೆ ಅದು ಚೆನ್ನಾಗಿ ಬೇಯಬೇಕು. ಬೇಯದಿದ್ದರೆ ತಿನ್ನಲಿಕ್ಕೆ ಆಗೋದಿಲ್ಲ ಬೀಟ್ರೂಟು. ಹಾಗೆ ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಕಲ್ಲುಪ್ಪು ಹಾಕ್ತಾಯಿದ್ದೇನೆ. ಅವರವರ ಮೆಜರ್ಮೆಂಟಲ್ಲಿ ಹಾಕುವಂಥದ್ದು ಇದು. ಕಲ್ಲುಪ್ಪು ಹಾಕ್ತೇನೆ. ಸ್ವಲ್ಪ ಅರಶಿನ ಹುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಇಲ್ಲಿ ಒಂದು ಅರಿಶಿನ ಹುಡಿ ಹಾಕ್ತೇನೆ.
ಅರಿಶಿಣ ಹಾಕಿ, ಸ್ವಲ್ಪ ಖಾರ ಪುಡಿ, ಚಿಟಿಕೆ, ಜಾಸ್ತಿ ಬೇಡ. ಯಾರಿಗಾದರೂ ಅಡುಗೆ ಮಾಡಲಿಕ್ಕೆ ಬರದವರಿಗೆಲ್ಲ ಇಷ್ಟು ಸಿಂಪಲಾಗಿ ಮಾಡ್ಕೊಳ್ಬೋದು. ಇದು ಇನ್ನೊಂದು 5 ನಿಮಿಷ ಬೇಯಬೇಕು. ಒಂದು 5 ನಿಮಿಷ ಬೆಂದ ಆಗುವವರೆಗೆ ನಾನಿಲ್ಲಿ ಸಿಂಪಲ್ ಒಂದು ಆಮ್ಲೆಟ್ ಮಾಡ್ಕೊಳ್ತೇನೆ, ಮೊಟ್ಟೆ.
ಸ್ಟಾರ್ಟ್.
ನೋಡಿ ಫ್ರೆಂಡ್ಸ್, ಅದು ಬೀಟ್ರೂಟ್ ಪಲ್ಯ ಕುದಿಯೋದ್ರೊಳಗೆ ನಾವು ಸಿಂಪಲ್ ಒಂದು ಆಮ್ಲೆಟ್ ಮಾಡ್ಕೊಳ್ಳೋ. ಒಂದು ಅರ್ಧ ನೀರುಳ್ಳಿ, ಒಂದು ಅರ್ಧ ಟೊಮೆಟೊ, ಮತ್ತೊಂದು ಕರಿಬೇವು ಸೊಪ್ಪು, ಮತ್ತು ಸ್ವಲ್ಪ ಜೀರಿಗೆ, ಚೂರು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಒಂದು 2 ಮೊಟ್ಟೆ ತೊಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ನೀವು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಅದನ್ನು ನೀವು ಮಿಕ್ಸ್ ಮಾಡ್ಕೊಳ್ಬೇಕು. ಕರಿಬೇವು ಸೊಪ್ಪು ಕೂಡ ಹಾಕ್ತಾರೆ, ನಾನು ಹಾಕಿದ್ದೇನೆ. ಹೇಗೆ ಬರ್ತದೆ ನೋಡುವ. ನೋಡಿ, ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ನೋಡಿ, ಇಲ್ಲಿ ಆಮ್ಲೆಟಿಗೆ ಎಣ್ಣೆ ಹಾಕ್ಕೊಂಡಿದ್ದೇನೆ. ಆಮ್ಲೆಟ್ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಒಳ್ಳೆಯದು, ಇಲ್ಲದ್ರೆ ಚೆನ್ನಾಗಾಗಲ್ಲ ಅದು. ನೋಡಿ, ಇಲ್ಲಿ ಒಂದು ಅದು ತವೆ ಇಟ್ಕೊಂಡಿದ್ದೇನೆ ಆಮ್ಲೆಟ್ ಮಾಡಲಿಕ್ಕೆ.
ಸ್ಟಾರ್ಟ್.
ಅದಕ್ಕೆ ಎಣ್ಣೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೇನೆ. ನೋಡಿ, ತವೆ ಕಾದಿದೆ. ಇದಕ್ಕೊಂದು ಆಮ್ಲೆಟ್ ಹಾಕ್ತಾಯಿದ್ದೇನೆ. ನೋಡಿ, ಆಮ್ಲೆಟ್ ಚೆನ್ನಾಗಿರೋ ಒಂದು ಆಮ್ಲೆಟ್ ಇಲ್ಲಿ ಆಯಿತು. ತಿರುಗಿಸಿ ಹಾಕ್ಕೊಳ್ಳೋದು ಅದನ್ನು. ಇನ್ನೊಂದು 2 ನಿಮಿಷ ಬೇಯಲಿ. ನೋಡಿ ಫ್ರೆಂಡ್ಸ್, ಪಲ್ಯ ಕುದ್ದಿದೆ, ಇನ್ನು ಚೂರು ನೀರಿದೆ. ಇದು ತೆಂಗಿನಕಾಯಿ ಹಾಕ್ಕೊಳ್ಳೋಷ್ಟೊತ್ತಿಗೆ ಸರಿ ಆಗ್ತದೆ. ಇದಕ್ಕೊಂದು ಚೂರು ತೆಂಗಿನಕಾಯಿ ಹಾಕ್ಕೊಳ್ಳುವ. ನಾನು ತೆಂಗಿನಕಾಯಿ ತುರಿಯನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಇದಕ್ಕೊಂದು ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೇನೆ. ತೆಂಗಿನಕಾಯಿ ತುರಿ ಹಾಕಿದ ತಕ್ಷಣ ಎಲ್ಲ ನೀರು ಹಾರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನೋಡಿ ನೋಡಿ ಹೇಗೆ ಡ್ರೈ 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 ಆಗ್ತದೆ ಈಗ. ನೋಡಿ, ಪಲ್ಯ ರೆಡಿ ಆಯಿತು. ಇನ್ನೊಂದು 2 ನಿಮಿಷ ಅಂದರೆ ಎಲ್ಲನೂ ರೆಡಿ ಆಗ್ತದೆ. ಓಕೆ, ನೋಡಿ ಪಲ್ಯ ಇಲ್ಲಿ ರೆಡಿ ಆಯಿತು. ಇಲ್ಲಿ ಆಮ್ಲೆಟ್ ರೆಡಿ ಆಯಿತು. ನೋಡಿ, ಇಲ್ಲಿ ಆಮ್ಲೆಟ್ ಸಹ ರೆಡಿ ಆಯಿತು. ಇಲ್ಲಿ ಕುಚಲಕ್ಕಿ ಅನ್ನ ಗಂಜಿ ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ಸೂಪರಾದ ಒಂದು ರೆಸಿಪಿ ಪಲ್ಯ, ಬೀಟ್ರೂಟ್ ಪಲ್ಯ, ಒಂದು ಮೊಟ್ಟೆ, ಒಂದು ಕೆಂಪಕ್ಕಿ ಗಂಜಿ. ಭಾಳ ಆರೋಗ್ಯಕರವಾಗಿರ್ತದೆ. ಮಾಡಿ ಸಿಂಪಲಾಗಿ, ಸ್ಟ್ರೆಸ್ ಬೇಡ. ಯಾಕಂದರೆ ಸಂಡೇ ನಮಗೆ ದಿನ ಸಿಗೋದೇ ಒಂದು. ಹಾಗೆ ಈಗ ಒಂದು ಸಿಂಪಲ್ ಆದ ಒಂದು ಆರೋಗ್ಯಕರ ಒಂದು ಅಡುಗೆ ಮಾಡಿ ಊಟ ಮಾಡುವ. ನಮಸ್ಕಾರ ಎಲ್ಲರಿಗೂ.